ನಾವೇನೂ ಪ್ರಿಪೇರ್ ಆಗಿರಲಿಲ್ಲ.
ಹ್ಮ್
ಒಂದು ವಾರದಲ್ಲಿ ಕತೆ ಹೇಳಿದ್ರು, ರೆಡಿ ಟು ಶೂಟ್ ಅಂತ. ಸರಿ ಅಂತ ಒಂದು ವಾರ ಟೈಮ್ ತಗೊಂಡ್ವಿ. ವಾರ ಹೀರೋ ಮನೆಗೆ ಹೋದ್ವಿ. ಹೀರೋ ಸರ್ ಆಯ್ತು ನನಗೂ ಓಕೆ ಅಂದರು.
ಹ್ಮ್
ಎಲ್ಲ ಕಾಕತಾಳೀಯವಾಗಿ ಒಂದು ತಿಂಗಳೊಳಗಡೆ ಮುಹೂರ್ತನೇ ಮುಗಿದೋಯ್ತು.
ಮುಗಿದೋಯ್ತು ಶೂಟಿಂಗ್.
ಮುಗಿದಾಗ ಶೂ ಶೂಟಿಂಗೇ ಹೊರಟ್ಬಿಟ್ಟು ಈ ಥರ.
ಹಾಂ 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 ಟೀಸರ್ ನೋಡುವಾಗ ಎಸ್, ಇದರಲ್ಲಿ ಪ್ರೊಡ್ಯೂಸರ್ ಪಾತ್ರ ತುಂಬಾ ದೊಡ್ಡದಾಗಿದೆ ಅನ್ನೋದು ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹೇಗೆ ಅನ್ಸುತ್ತೆ ಸಿನಿಮಾದ ಔಟ್ಕಮ್ ಬಂದಾಗ ನೋಡಿದಿರಲ್ಲ?
ಸ್ಟಾರ್ಟಿಂಗಲ್ಲಿ ನಾವು ಮಾಡಬೇಕು ಅಂದಾಗ ಹೊರೆ ಜಾಸ್ತಿ ಅನ್ನಿಸ್ತು ಅನ್ಸ್ಬೋದು.
ಓಕೆ,
ಬಟ್ ಏನು ಔಟ್ಪುಟ್ ನಮಗೆ ಬರ್ತದಲ್ಲ, ಆ ವಿಜುವಲೈಸೇಷನ್ ನೋಡಿದಾಗ ನಿಜವಾಗ್ಲೂ ಸಾರ್ಥಕತೆ ಆಯಿತು.
ಕರೆಕ್ಟ್.
ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ ಜನ ಇದ್ದಾರೆ ಈ ಕಾಲದಲ್ಲಿ, ಡೈರೆಕ್ಟ್ರು ಆ ಥರದವ್ರು ಜಾಸ್ತಿ ಇದ್ದಾರೆ.
ಹಾ, ಆ ಥರದವರೇ ಜಾಸ್ತಿ. ಹ್ಮ್
ಆದರೆ ನಮ್ಮ ಒಬ್ಬ ನಿರ್ದೇಶಕರು ಮಾತ್ರ ನಿಜವಾಗ್ಲೂ ಇಂಥವ್ರು ಬರ್ಬೇಕು ಸರ್, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ಬಟ್ ಇದು ಎಲ್ಲಿ ನನಗೋಯ್ತು ಅಂದರೆ, ಹಿಂದೆ ಒಂದು ಸಿನಿಮಾದಲ್ಲಿ ಕತೆ ಬರೆದಂಥ ಸಂದರ್ಭದಲ್ಲಿ, ಏ ಈ ಕತೆಗೆ ಮೇಯ್ನ್ ಯಾರು ಗೊತ್ತೇನ್ರಿ, ಪಾತ್ರಧಾರಿ ಸೂತ್ರಧಾರಿ ಅಂತ ಅಂತ ಹಿಂದೆ ಜಡೇಶ್ ಅವರು ಆ ಒಂದು ಸಭೆನಲ್ಲಿ ಫಂಕ್ಷನಲ್ಲಿ ಹಿಂದೆ ಕುಂತಿದ್ರು.
ಹ್ಮ್ ಹ್ಮ್ ಹ್ಮ್
ಅಂಥವ್ರನ್ನ ಕರೆದು ಅವಾಗ ನೋಡಿದಾಗ ನಮಗೂ ಎಲ್ಲ ಒಂದು ಕಡೆ ತುಂಬ ಖುಷಿ ಆಯಿತು.
ಕಾಟೇರ ಸಂದರ್ಭದಲ್ಲಿ ನೀವು ಹೇಳ್ತಿದ್ದೀರಿ.
ಕಾಟೇರ ಕಾಟೇರ ಸಂದರ್ಭದಲ್ಲಿ ಆ ವೇದಿಕೆಯಲ್ಲಿ ಹೀರೋ ಸರ್ ಕರೆದಾಗ.
ಹ್ಮ್ ಹ್ಮ್.